ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ, ಅಪರ ಜಿಲ್ಲಾಧಿಕಾರಿಗಳು, udupi ಜಿಲ್ಲೆ. ಇದೇ ಏಪ್ರಿಲ್ 26ನೇ ತಾರೀಕು karnataka ರಾಜ್ಯದಲ್ಲಿ ಫೇಸ್ 2 ಲೋಕಸಭಾ ಚುನಾವಣೆ ಜರುಗಲಿದ್ದು, ಎಲ್ಲರೂ ಈ ಒಂದು ಅತಿ ದೊಡ್ಡ ಒಂದು ಹಬ್ಬದಲ್ಲಿ ಪಾಲ್ಗೊಳ್ಳಬೇಕು ಅಂತ ಹೇಳಿ ನಾನು ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೇನೆ. udupi Chikkamagaluru Lok Sabha ಕ್ಷೇತ್ರದ ಒಂದು ಮತದಾರರಲ್ಲಿ ಈಗಾಗಲೇ ಜಿಲ್ಲಾ sveep ಸಮಿತಿಯ ವತಿಯಿಂದ ಮಾನ್ಯ ಚುನಾವಣಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಸಾಕಷ್ಟು udupi ಹಾಗೂ ಚಿಕ್ಕಮಗಳೂರು ಕ್ಷೇತ್ರದ ವ್ಯಾಪ್ತಿ ಜಿಲ್ಲೆಗಳಲ್ಲಿ ಸಾಕಷ್ಟು ವಿಭಿನ್ನವಾದಂಥ ಕಾರ್ಯಕ್ರಮಗಳನ್ನು ಕೈಗೊಂಡು ಮತದಾರರಲ್ಲಿ ಜಾಗೃತಿ ಅಭಿಯಾನವನ್ನು ಕೂಡ ನಾವು ಮಾಡಿದ್ದೇವೆ. ವಿಭಿನ್ನ ಸ್ಥಳಗಳಲ್ಲೂ ಕೂಡ ಒಂದು ಯುವ ಮತದಾರರಾಗಿರ್ಬೋದು, ಅದೇ ರೀತಿ ಎಲ್ಲ ಸ್ತರದ ಒಂದು ಸಾರ್ವಜನಿಕರಲ್ಲಿ ನಾವು ಈ ಒಂದು ಮಹತ್ವದ ಬಗ್ಗೆ ತಿಳಿಸಿದ್ದೇವೆ. ನಮ್ಮ ಎಲೆಕ್ಟ್ರಲ್ ಲಿಟ್ರಸಿ ಕ್ಲಬ್ಸ್ ಆಗಿರ್ಬೋದು, ಅದೇ ರೀತಿ ಪತ್ರಿಕಾ ಮಾಧ್ಯಮಗಳಲ್ಲಿ, ಅದೇ ರೀತಿ ಪ್ರತಿಯೊಂದು ಹಂತದಲ್ಲೂ ಕೂಡ ತಮ್ಮೊಂದಿಗೆ ಒಂದು ತಯಾರಿ ಬಗ್ಗೆ ಕೂಡ ಹಂಚಿಕೊಂಡಿದ್ದೇವೆ. ಸೊ ಎಲ್ಲರಿಗೂ ಮತ್ತೊಮ್ಮೆ ಇನ್ನು ಬಹಳ ಕಡಿಮೆ ಸಮಯ ಇದೆ. ಸೊ ಎಲ್ಲರೂ ಕೂಡ ಇದೇ 26ನೇ ತಾರೀಕು ಏಪ್ರಿಲ್ ಖಂಡಿತವಾಗ್ಲೂ ಮನೆಯಿಂದ ಹೊರಗಡೆ ಬಂದು ತಮ್ಮ ಒಂದು ಮುಖ್ಯವಾದಂಥ ಕರ್ತವ್ಯದಲ್ಲಿ ಪಾಲ್ಗೊಳ್ಳಬೇಕು ಅಂತ ನಾನು ಕೇಳ್ಕೊತೇನೆ. Thank you.